Hi all, good morning, welcome back to my YouTube channel. ಇವತ್ತು ನಿನ್ನೆ ಫಂಕ್ಷನ್ ಮುಗಿಸ್ಕೊಂಡು ಬಂದು ಭರ್ಜರಿ ನಿದ್ದೆ ಮಾಡಿದ್ದಾಯ್ತು. ಟ್ರಾವೆಲ್ ಮಾಡಿದ್ರೆ ಬಾಡಿ ಪೇಯ್ನ್ ಜಾಸ್ತಿ ಬಂದ್ಬಿಡುತ್ತಲ್ವಾ. ಇನ್ನು ಪ್ರೀತಮ್ ರಿಷಿ, ನಾನು ಯಾವಾಗಲೂ ರಿಷಿ ಅಂತ ಹೇಳ್ತಾ ಇದ್ದೆ ಅಲ್ವಾ, ಯಾರು ರಿಷಿ ಅಂತ ಕೇಳ್ತಾ ಇದ್ರಿ. ರಿಷಿ ಬಂದ್ಬಿಟ್ಟು ನಮ್ಮ ಅಪೋಸಿಟ್ ಮನೇಲಿ ಇರೋದು, ಪ್ರೀತಮ್ ಫ್ರೆಂಡು. ಬಂದ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ, ಸರಿ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋದ್ರು ಪ್ರೀತಮ್ನ. ಅವ್ನು ಇವಾಗ ನಮ್ಮ ಮನೆಗೆ ಬರಕ್ಕೆ ರೆಡಿ ಇಲ್ಲ. ಈಗ ಎಲ್ಲರೂ ಹೊರಟಿದ್ದೀವಿ, ಹೊರಗಡೆ ಹೋಗ್ಬೇಕಿತ್ತು, ಒಂದು ಸಣ್ಣ ಶಾಪಿಂಗ್ ಇತ್ತು. ಕರಿತಾ ಇದೀವಿ, ಬಾ ಪ್ರೀತು ಫ್ರೆಶ್ ಅಪ್ ಆಗು, ಟೈಮ್ ಆಗ್ಬಿಟ್ಟಿತ್ತ ಹೋಗೋಣ ಅಂತ. ಅವ್ನು ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನೇಲೆ ಸೆಟ್ಲ್ ಆಗ್ಬಿಟ್ಟವನೆ. ಸರಿ ನಾವು ರೆಡಿ ಆಗ್ಬಿಟ್ಟು ಸುಮ್ಮನೆ ಅವ್ನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ಬಿಟ್ಟೆ. ಈಗ ಬಂದ್ಬಿಟ್ಟು ಚೆನ್ನಾಗಿ ಜೋರಾಗಿ ಹತ್ತು ವಾಪಸ್ ಹೋದ. ರಿಷಿ ಯಾರು ಅಂತ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಅವ್ರು ನಮ್ಮ ನೈಬರು. ಇವಾಗ ನಾನು ಬೆಂಡೆಕಾಯಿ ತಂದ್ಬಿಟ್ಟಿದ್ರು ಊರಿಂದ ಬರಬೇಕಾದ್ರೆ ಒಂದು ಕೆ ಜಿ ಮೇಲೆ. ಏನು ಮಾಡಲಿ ಇವಾಗ, ವೇಸ್ಟ್ ಆಗಿಬಿಡುತ್ತೆ. ನಾಳೆ ಸ್ವಲ್ಪ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೆ ಅದಕ್ಕೆ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಹಾಕ್ಬಿಡೋಣ. ನಮ್ಮನೇಲಿ ಬೆಂಡೆಕಾಯಿ ಪಲ್ಯ ಜೊತೆ ರೊಟ್ಟಿ ಅಂದರೆ ಎಷ್ಟಿದ್ರೂ ಖಾಲಿ ಆಗಿಬಿಡುತ್ತೆ. ಈಗ ಒಂದು ಕೆ ಜಿ ಬೆಂಡೆಕಾಯಿ ಹಾಕಿ ಪಲ್ಯ ಮಾಡಬೇಕು ನಾನು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಗೋಗುತ್ತೆ ಅಂತ. ಪ್ರೀತು, ರಿಷಿ ಅಲ್ಲ, ರಿಷಿ ಸ್ಕೂಲಿಗೆ ಹೋಗಿಲ್ಲ ರಿಷಿ ಇವತ್ತು ನೀನು? ಸುಮಾರು ಜನ ಕೇಳ್ತಿದ್ರಲ್ಲ ರಿಷಿ ಯಾರು ರಿಷಿ ಯಾರು ಅಂತ. ಪ್ರೀತಮ್ ಫ್ರೆಂಡ್ ಇವರೇ ರಿಷಿ. ಪ್ರೀತು, ರಿಷಿ ಯಾರು ಮಗ್ನೆ? ಮ್ಯಾಮ್ ಮ್ಯಾಮ್ ಇವರಿಬ್ರು ಫೆಬ್ರವರಿ ಏಯ್ಟೀನ್ತ್ ಹುಟ್ಟಿರೋದು, ಆದರೆ ಇಯರ್ ಮಾತ್ರ ಚೇಂಜು. ಅವ್ನು ಹುಟ್ಟಿರೋ ವರ್ಷದಾದ್ಮೇಲೆ ನೆಕ್ಸ್ಟ್ ವರ್ಷದಲ್ಲಿ ಈ ರಿಷಿ ಹುಟ್ಟಿರೋದು ಅಲ್ವಾ ರಿಷಿ? ಪ್ರೀತು ಮಾತಾಡ್ಸು ರಿಷಿನಾ. ಹಾಯ್ ರಿಷಿ, ರಿಚಿ ರಿತಿ.
ಹಿಂಗೆಲ್ಲ ಮಾಡ್ತಾರ, ಬೀಳ್ತೀಯ ಬೀಳ್ತೀಯ ಬೀಳ್ತೀಯ.
ಬೇಡ ಮಗ್ನೆ, ಈ ಸರ್ಕಸ್ ಎಲ್ಲ ಬೇಡ, ನೋಡ್ ಬಿದ್ರೆ.
ಬೆಂಗಳೂರಲ್ಲಿ ನಾವೇನಾದರೂ ಹೊರಗಡೆ ಬೆಂಡೆಕಾಯಿ ತೊಗೊಳ್ತೀವಲ್ಲ, ತುಂಬ ಅರ್ಧ ಬಲ್ತೋಗಿರೋ ಬೆಂಡೆಕಾಯೇ ಸಿಕ್ಕಿರುತ್ತೆ. ಇನ್ನು ಊರ ಕಡೆಯಿಂದ ತೊಗೊಂಡು ಬಂದಿದ್ರು ಎಳೆ ಬದನೆಕಾಯಿ, ತುಂಬ ಚೆನ್ನಾಗಿತ್ತು. ಎಲ್ಲ ಕಟ್ ಮಾಡಿಬಿಟ್ಟು ಬೆಂಡೆಕಾಯಿ ರೆಸಿಪಿ ಸುಮಾರು ಸರಿ ಹಾಕಿದ್ದೀನಿ ನಾನು, ಹಾಗಾಗಿ ಡೀಟೇಲಾಗೇನು ಬೆಂಡೆಕಾಯಿ ರೆಸಿಪಿಯನ್ನು ಹಾಕಕ್ಕೆ ಹೋಗಿಲ್ಲ, ಹಾಗೆ ರೆಡಿ ಮಾಡಿಕೊಂಡೆ.
ಏ ಪ್ರೀತು, ಏನ್ ಮಾಡ್ತಾ ಇದೀಯಾ? ಬಿಡು ಅಕ್ಕನ್ ಬಿಡು, ಬಿಡು ಕೂದ್ಲು ಬಿಡು, ಹೊಡಿತೀನಿ ನಾನು, ತೆಗಿ. ಯಾಕೆ ಕೂದ್ಲು ಕೂದ್ಲು ಹಂಗ್ ಮಾಡ್ತಾರಾ?
ಬೈ, ಹಿಂಗ್ ಮಾಡು ಪ್ರೀತು. ನೋ, ಹಂಗಲ್ಲ ಹಂಗಲ್ಲ, ಹಿಂಗೆ.
ಈ ಥರ ಆಡಿದ್ರು ಪರವಾಗಿಲ್ಲ, ಸ್ವಲ್ಪ ಸೈಲೆಂಟಾಗಿ ಆಡ್ತಾ ಇದ್ದಾರೆ. ಇನ್ನೊಂದೊಂದು ಸರಿ ನೋಡಬೇಕು, ಸಿಕ್ಕಾಪಟ್ಟೆ ತಲೆ ನೋವು ಬರೋಷ್ಟು ಸೌಂಡ್ಗಳು ಜಾಸ್ತಿ ಮಾಡ್ತಾ ಇರ್ತಾರೆ ಇಬ್ಬರು ಜೊತೇಲಿ ಸೇರಿದಾಗ ಇಷ್ಟು. ಇನ್ನು ಕ್ಯಾರೆಟ್ ಹಾಗೆ ಇತ್ತು, ನಮ್ಮ ಮನೆಯವರು ಫ್ರೆಶ್ ಆಗಿ ಕ್ಯಾರೆಟ್ ತೊಗೊಂಬಂದಿದ್ದೆ, ಏನೂ ಮಾಡಲೇ ಇಲ್ಲ ಅಂತಿದ್ರು. ಸರಿ ಹೆಂಗೋ ರೊಟ್ಟಿ ಮಾಡ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರ್ಕೊಟ್ರು.
ಅದನ್ನು ಅಕ್ಕಿ ಹಿಟ್ಟಿಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸೇಮ್ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಹೆಂಗೆ ರೆಡಿ ಮಾಡ್ಕೊಳ್ತೀವೋ ಹಾಗೆ ಮಾಡ್ಕೊಳ್ಳೋದು. ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಕ್ಯಾರೆಟ್ ಮಿಕ್ಸ್ ಮಾಡಿರೋ ರೊಟ್ಟಿ ಮಾಡಿದೆ. ಅಲ್ಲಿಗೆ ಕ್ಯಾರೆಟು ಖಾಲಿ ಆಯಿತು, ಬೆಂಡೆಕಾಯಿಯು ಖಾಲಿ ಆಯಿತು. ಇದ್ರ ಜೊತೆಗೆ ನಾವು ಈ ಅವಾಗೆಲ್ಲ ಅವರೆಕಾಳು ಸೀಸನ್ ಬರುತ್ತಲ್ಲ, ಆಗ ಇದ್ಕಿದ ಅವರೆಕಾಳು ಇರುತ್ತೆ, ಅದನ್ನು ಕಾಳನ್ನ ಈ ಬೇಯಿಸ್ಬಿಟ್ಟು ಈ ಅಕ್ಕಿ ಹಿಟ್ಟಲ್ಲಿ ಹಾಕಿ ಇದೇ ಥರ ರೊಟ್ಟಿ ಮಾಡಿಬಿಟ್ರೆ ಅದು ಚೆನ್ನಾಗಿರುತ್ತೆ. ಬೇಕಂದರೆ ಬೀಟ್ರೋಟಲ್ಲೂ ಮಾಡ್ಕೋಬೋದು, ಅದು ಚೆನ್ನಾಗೇ ಬರುತ್ತೆ. ಸ್ವಲ್ಪ ಇದು ಹೆಂಗೆ ಅಂತಂದರೆ ಸಾಫ್ಟಾಗಿ ಬರಲ್ಲ, ಕ್ರಿಸ್ಪಿಯಾಗಿ ಮೀಡಿಯಮ್ ಗಟ್ಟಿಯಾಗಿರುತ್ತೆ. ಇದಕ್ಕೆ ಅಕ್ಕಿ ಚಟ್ ಅಕ್ಕಿ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನು. ಪ್ರೀತಮ್ಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಬರೀ ರೊಟ್ಟಿ ಹಾಕೊಟ್ಬಿಟ್ರು ಸಾಕಾಗುತ್ತೆ. ಪ್ರೀತಮ್ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಲಿ ಮಾಡ್ತಾ ಇರ್ತೀನಿ, ನೀವು ಟ್ರೈ ಮಾಡಿ. ಇನ್ನು ಬೆಂಡೆಕಾಯಿ ಪಲ್ಯದಲ್ಲಿ ಲೋಳೆ ಬರುತ್ತೆ ಅನ್ನಂಗಿದ್ರೆ ಬೆಂಡೆಕಾಯಿನ ನಾವು ಹಾಕ್ತೀವಲ್ಲ, ಆವಾಗಲೇ ಸ್ವಲ್ಪ ಹುಣಸೆ ಹುಳಿ ಬಿಟ್ಬಿಡ್ಬೇಕು.
ಹೊರಗಡೆ ಹೋಗೋ ಪ್ಲಾನ್ ಇತ್ತು, ಅದಕ್ಕೆ ನಾನು ಶಾಪಿಂಗ್ ಬಂದಿದ್ವಿ. ಸಣ್ಣದಾಗಿ ಜಾಸ್ತಿ ಏನು ಖರ್ಚು ಮಾಡಿ ಎಲ್ಲ ಶಾಪಿಂಗ್ ಎಲ್ಲ ಇಲ್ಲ, ಎಲ್ಲರಿಗೂ ರಿಸ್ಟ್ರಿಕ್ಷನ್ಸ್ ಹೇಳಿದ್ದೀನಿ, ಎಷ್ಟೇ ತಗೋಬೇಕು, ಇದ್ರ ಮೇಲೆ ಜಾಸ್ತಿ ಎಲ್ಲ ತಗೋಬಾರ್ದು ಅಂತ. ಅದಕ್ಕೆ ಹೋಗೋಣ ಅಂತ ಹೇಳಿ ಬಂದು. ಇನ್ನು ನಾಳೆ ಎಲ್ಲ ನಾಡ್ದು ಒಂದು ಸ್ಪೆಷಲ್ ಡೇ, ಅದೇನು ಅಂತ ಗೆಸ್ ಮಾಡಿ ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ನಾಳೆ ಅಲ್ಲ, ನಾಡಿದ್ದು ವ್ಲಾಗಲ್ಲಿ ಗೊತ್ತಾಗುತ್ತೆ. ನಾವು ಹೊರಗಡೆ ಹೋಗ್ತೀವಿ ಅಂತಂದ್ರೆ ಒಬ್ಬ ವ್ಯಕ್ತಿಯ ಸ್ಪೆಷಲ್ ದಿನಕ್ಕೆ ಮಾತ್ರನೇ. ನೀವು ನೋಡ್ದಂಗೆ ನಮ್ಮ ಇಡೀ ವ್ಲಾಗಲ್ಲಿ ನಾವು ಹೋಗಿರೋದು ಔಟ್ಸೈಡ್ ಅಂತ. ಸೊ ಬನ್ನಿ ವ್ಲಾಗಲ್ಲಿ ಏನೇನಾಗುತ್ತೆ ನೋಡೋಣ.
ಇನ್ನು ಈ ನಡುವೆ ಅಂತೂ ನಾನು ಈ ಥರ ಶಾಪಿಂಗ್ ಎಲ್ಲ ಹೋಗಿರೋದು ತುಂಬ ಕಡಿಮೆ ಕಡಿಮೆ ಮಾಡಿದ್ದೆ ನಾನೇನೆ. ಮತ್ತೆ ಇವಾಗ ಹೋಗಲೇಬೇಕಾಯ್ತು, ಸರಿ ಹೋಗೋಣ ಅಂತ ಹೊರಟ್ವಿ. ಇದು ಪ್ರಗತಿ ಬರ್ತ್ಡೇಗೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿದ್ದೆ. ಕಲೆಕ್ಷನ್ಸ್ ತುಂಬ ಡೀಸೆಂಟಾಗಿ ಚೆನ್ನಾಗಿದ್ದು, ಹಾಗಾಗಿ ನಾನು ಮತ್ತೆ ಇಲ್ಲಿಗೆ ಬಂದೆ. ಇದು ನೀವು ಸರ್ಚ್ ಮಾಡ್ಬೋದು, ಕಲ್ಯಾಣ್ ನಗರ್ ಅಥವಾ ಕಮ್ನಳ್ಳಿ ರೋಡಲ್ಲಿ ಸ್ಟೈಲ್ ಯೂನಿಯನ್ ನಿಮಗೆ ಅದು ಸರ್ಚ್ ಮಾಡಿದ್ರೆ ಬರುತ್ತೆ. ನಮ್ಮ ಸರೌಂಡಿಂಗಲ್ಲಿ ಯಾರಾದರೂ ಇದ್ರೂ ಆರಾಮಾಗಿ ಹೋಗ್ಬೋದು. ಅಂದರೆ ನನ್ನಂತೆ ಇಂಟ್ರೆಸ್ಟ್ ಇರೋರಿಗೆ ಎತ್ನಿಕ್ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲಂತೂ ಈ ಸಿಕ್ಕಾಪಟ್ಟೆ ಕಲೆಕ್ಷನ್ಸು, ಚೂಡಿದಾರ್ ಸೆಟ್ ಇರ್ಬೋದು, ಕುರ್ತಾ ಸೆಟ್ಟು ವಿತ್ ಫುಲ್ ದುಪ್ಪಟ್ಟ ಸಮೇತ ಬರುತ್ತಲ್ಲ ಅದು, ಇಲ್ಲಾಂದರೆ ಕೋಆರ್ಡ್ ಸೆಟ್ ಅಂದರೆ ಟೂ ಪೀಸ್ ಸೆಟ್ಟು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ನಮ್ಮನೆಯವರು ಸ್ವಲ್ಪ ದಿನದಿಂದ ಸನ್ ಗ್ಲಾಸ್ ತೊಗೋಬೇಕು ತೊಗೋಬೇಕು ಅಂತ ಹೇಳ್ತಾನೆ ಇದ್ರು. ಸರಿ ತಗೊಳ್ಳಿ ಅಂತ ಹೇಳಿದ್ರೆ, ಇಲ್ಲ ಬೇಡ ಇನ್ನೊಂದ್ಸರಿ ಯಾವಾಗಾದ್ರೂ ತಗೊಳ್ತೀನಿ, ಆಮೇಲೆ ತಗೊಳ್ತೀನಿ ಅಂತ. ಇಲ್ಲ ಈ ಸರಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ನೋಡಿದ್ರು. ಆದರೆ ಏನಾಯಿತು ಅಂತ ಅಂದರೆ ತಗೊಂಡ್ಬಿಟ್ಟು ಅಲ್ಲಿ ಕೌಂಟರಲ್ಲಿ ಕೊಟ್ಟಿದ್ದಾರೆ, ಬಿಲ್ ಹಾಕ ಹಾಕಿರ್ಲಿಲ್ಲ ಅವರು. ಇನ್ನು ನೆಕ್ಸ್ಟು ಸೆಕ್ಷನ್ ಬಂದ್ಬಿಟ್ಟು ಪ್ರೀತಮ್ಗೆ ಮತ್ತು ನನ್ನ ಹಸ್ಬೆಂಡ್ಗೆ ಮೇಲಿದೆ. ಪ್ರಗತಿಗೆ ಸುಮಾರು ಡ್ರೆಸ್ಸು. ಈ ನಡುವೆ ಪ್ರಗತಿಗೆ ನನ್ನ ಹತ್ರ ಏನು ಕೇಳಿ ಸೆಲೆಕ್ಟ್ ಮಾಡುವಂಥದ್ದೇನು ಇಲ್ಲ. ಒಂದು ಡ್ರೆಸ್ ಯಾವುದೋ ಇಟ್ಕೊಂಡು ನಿಂತಿರ್ತಾರೆ, ನಾನು ಬೇರೆ ಯಾವುದೇ ಆಪ್ಷನ್ ತೋರಿಸಿದ್ರು ಆ ಡ್ರೆಸ್ಸಲ್ಲೇ ನಿಂತಿರ್ತಾರೆ. ಸುಮಾರು ಜನ ಹೇಳ್ತೀರಾ ರಾಂಗ್ ಸೆಲೆಕ್ಷನ್ ಮಾಡಿಬಿಡ್ತೀರಾ ನೀವು ಅಂತ. ಇಲ್ಲ, ಅದು ಈಗಿರೋ ಹೆಣ್ಮ ಅಂದರೆ ಆ ಏಜಲ್ಲಿ ಆ ಮಕ್ಳಿಗೆ ಅವ್ರದ್ದೇ ಸ್ವಂತ ಇಂಟ್ರೆಸ್ಟ್ ಇರುತ್ತೆ, ಏನೋ ಸೆಲೆಕ್ಟ್ ಮಾಡ್ಕೋಬೇಕು, ನಾನೇನೋ ತೊಗೋಬೇಕು ಅಂತ. ಹಾಗೆ ಒಂದು ಇಟ್ಕೊಂಡು ನಿಂತ್ಬಿಟ್ರೆ ಅದು ಬೇರೆದಕ್ಕೆ ಜಗ್ಗೋದು ಇಲ್ಲ, ಬೇರೆದು ಯಾವ್ದು ತೋರಿಸಿದ್ರು ಸುಮ್ಮನೆ ಹ್ಞೂ ಅನ್ನೋದು, ಇಂಟ್ರೆಸ್ಟ್ ಇರೋದಿಲ್ಲ ಆ ಥರ. ಸರಿ ಆಯಿತು ಅಂತ ಹೇಳ್ಬಿಟ್ಟು ರೀಸೆಂಟಾಗಿ ನಾನು ಜಾಸ್ತಿ ಏನು ಸೆಲೆಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲ ಪ್ರಗತಿಗೆ ಏನೇನು ಬೇಕೋ ಅದನ್ನು ಅವರೇ ತೊಗೊಳ್ಳೋದು. ಫಸ್ಟಿಂದ ಪ್ರಗತಿಗೆ ನಾನೇ ಏನು ಬೇಕೋ ಅದೆಲ್ಲ ಕೊಡಿಸ್ತಾ ಇದ್ದಿದ್ದು. ರೀಸೆಂಟಾಗಿ ನಾನೇನು ಕೊಡಿಸ್ತಾ ಇಲ್ಲ. ಅವ್ರಿಗೇನು ಇಂಟ್ರೆಸ್ಟ್ ಬರುತ್ತೋ ಅವರು ಒಂದು ಚಾಯ್ಸ್ ಮಾಡಬೇಕಲ್ವಾ. ಇಷ್ಟು ದಿನ ನನ್ನ ಚಾಯ್ಸ್ ಆಯಿತು. ಇನ್ನು ನನ್ನ ಹಸ್ಬೆಂಡ್ ಪಾಪ ಅವ್ರ ಮದುವೆ ಆದಾಗಿಂದ ಅವ್ರ ಚಾಯ್ಸ್ ಅನ್ನೋದೇ ಇಲ್ಲ. ನಾನು ಹೇಳ್ತೀನಿ ನಿಮ್ಗೆ ಏನು ಇಷ್ಟ ತೊಗೊಳ್ಳಿ ಅಂತ, ಅವ್ರಿಲ್ಲ ನೀನು ಹೇಳು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಇದು ತೊಗೊಳ್ಳ ಇದು ಬೇಡವಾ, ಪ್ರತಿಯೊಂದನ್ನು ನನ್ನ ಕೇಳ್ಬಿಟ್ಟು ತೊಗೊಳ್ತಾರೆ. ಇಲ್ಲ ಅಂತಂದರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
No connection. ತೋರ್ಸು.
ಇದು
ಹ್ಞೂ,
ಇದು ಕಾಣಿಸ್ತಿದೆ
ಯಾಕೆ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ? ಚೆನ್ನಾಗಿಲ್ವಾ? ಇದು ಲೂಸ್ ಇದೆಯಾ?
ಇಲ್ಲ,
ಪ್ಯಾಂಟ್ ಮ್ಯಾಚ್ ಆಗ್ತಾ ಅನ್ಸುತ್ತಲ್ಲ?
ಆದರೂ
ಚೆನ್ನಾಗಿಲ್ವಾ?
ಟೈಟಾಗಿದೆ, ಚೆನ್ನಾಗಿದೆ.
ನಿಂಗೆ ಬೇಡವಾ?
ಬೇಕು ಊಟ
ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ.
ಸುಮಾರು ಜನ ಕಮೆಂಟ್ ಕೂಡ ಮಾಡಿಬಿಟ್ಟಿರ್ತೀರಾ, ನೀವು ಮಾತ್ರ ಬಟ್ಟೆ ಹಾಕ್ತಾ ಇರ್ತೀರಾ, ಒಳ್ಳೊಳ್ಳೇದು ಹಾಕ್ತೀರಾ, ಚೇಂಜ್ ಮಾಡ್ತೀರಾ, ಬಟ್ ಅಣ್ಣ ಮಾತ್ರ ಒಂದೇ ಥರ ಹಾಕ್ತಾ ಇರ್ತಾರೆ ಎನಿ ಟೈಮ್ ಯಾವಾಗ್ಲೂ. ಅವ್ರಿಗೂ ಸ್ವಲ್ಪ ಬಟ್ಟೆ ತೊಗೊಳಕ್ಕೆ ಹೇಳಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಬಟ್ಟೆ ಅಂದರೆ ಇಷ್ಟ ಆಗೋದಿಲ್ಲ. ಬಲವಂತಕ್ಕೆ ಅವರು ಬರ್ತಡೇಗೆ ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ಕೊಡಿಸೋದು ಆ ಟೈಮಲ್ಲಿ ಮಾತ್ರ ತೊಗೊಳ್ತಾರೆ. ಸೊ ಆ ಟೈಮಲ್ಲಿ ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಮೂರ್ನಾಲ್ಕು ಕೊಡಿಸ್ಬಿಡೋದು. ಅದು ಬಿಟ್ಟರೆ ಮಧ್ಯೆ ಯಾವತ್ತೂ ಅವರು ಹಬ್ಬಕ್ಕೆ ಬೇಕು, ಮತ್ತೊಂದಕ್ಕೆ ಬೇಕು, ಇನ್ನೊಂದಕ್ಕೆ ಬೇಕು ಅಂತ ಹೇಳಿ ಇಡೀ ವರ್ಷ ಆ ಥರ ಸ್ಪೆಷಲ್ ಮೂಮೆಂಟ್ ಅಂತ ಬಟ್ಟೆ ತೊಗೊಳ್ಳೋದೇ ಇಲ್ಲ. ಎಲ್ಲೋ ಮಧ್ಯದಲ್ಲಿ ಒಂದ್ಸರಿ ನಾನು ಬಲವಂತ ಮಾಡಿದ್ರೆ, ಯಾಕೆ ಮನೇಲಿ ಆಲ್ರೆಡಿ ಇದೆ, ಅವಾಗ ತೊಗೊಂಡಿದ್ದಿದೆ, ಇವಾಗ ತೊಗೊಂಡಿದ್ದೆ ಅದೇ, ನಮಗೆ ಯಾಕೆ ಬಿಡು, ಬೇಡ ಬೇಡ ಈ ಥರನೇ ಹೇಳ್ತಾರೆ. ಗೊತ್ತಿಲ್ಲ ಅವ್ರಿಗೆ ಬಟ್ಟೆ ಮೇಲೆ ಇನ್ವೆಸ್ಟ್ ಮಾಡೋದು ಇಷ್ಟ ಆಗಲ್ಲ, ನಮಗೆ ಬಟ್ಟೆ ಅಂದರೆ ಇಷ್ಟ ಆಗುತ್ತೆ. ಹಿಂಗೆ ಒಬ್ಬೊಬ್ರಿಗೂ ಒಂದೊಂದ್ರ ಮೇಲೆ ಇಂಟ್ರೆಸ್ಟು. ಇನ್ನು ಅಲ್ಲಿ ತೊಗೊಳ್ಳಿಲ್ಲ, ಮಿಸ್ ಆಗೋಯ್ತಲ್ಲ ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ತೊಗೊಳಕ್ಕೆ ಅಂತ ಬಂದರು. ಅಲ್ಲಿ ನೋಡಿದ್ರೆ ಹೆವಿ ಪ್ರೈಸು, ಆದರೆ ಬೈ ಒನ್ ಗೆಟ್ ಒನ್ ಇತ್ತು, ಏನು ತೊಗೊಂಡ್ರು ಒಂದು ಫ್ರೀ ಆ ಥರ.
ರೀತು, ಸೂಪರ್ ಆಗಿ ಕಾಣಿಸ್ತಾ ಇದೆಯಾ? ಹಾ, ಮಜಾ ಮಜಾ. ಇಲ್ಲಿ ಪ್ರೀತಮ್, ಹಾಯ್.
ಮಮ್ಮಿಗೆ ಹೇಳು, ಮಮ್ಮಿಗೆ ಹೇಳು.
ತಗೋತೀನಿ. ಬಾ ಪ್ರೀತು, ಹ್ಮ್ ಕೂತ್ಕೋ ಒಳಗಡೆ.
ಇವಾಗ ಸರಿಯಾಗಿ ಟೈಮ್ ಐದು ಗಂಟೆ ಆಗಿದೆ. ಸುಮಾರಾಗಿ ಏನೋ ತೊಗೊಂಬರಕ್ಕೆ ಹೋದ್ವಿ, ಆದ್ರೆ ಏನು ಮಾಡೋಕ್ಕಾಗಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು ವರ್ಷಕ್ಕೆ ಒಂದು ಶಾಪಿಂಗ್ ಅಷ್ಟೇ ನಮ್ಮ ಮನೇಲಿ ಆಗೋದು. ಅದಕ್ಕೆ ಓಕೆ ಅಂತ ಹೇಳ್ಬಿಟ್ಟು ಚೆನ್ನ ಚೆನ್ನಾಗಿರೋವೆಲ್ಲ ತೊಗೊಂಡ್ಬಿಟ್ರು. ಇನ್ನು ಪ್ರಗತಿ ಮೊದಲೆಲ್ಲ ಏನೂ ಕೇಳ್ತಾ ಇರ್ಲಿಲ್ಲ, ಈ ನಡುವೆ ಏನಾದರೂ ನೋಡಿದ್ರೆ ಒಂದೊಂದು ಇಷ್ಟ ಆದರೆ ಕಣ್ಸನ್ನೆಲ್ಲೇ ಮಾತಾಡ್ತಿರ್ತಾರೆ. ಸೊ ಹಂಗಾಗಿ ಪ್ರಗತಿಗೆ ಒಂದು. ಇನ್ನು ಇವನಿಗೆ ಪಾಪ ತುಂಬ ಕಮ್ಮಿ ಬೇಸಿಗೆ ಅಂತ ಹೇಳ್ಬಿಟ್ಟು ಒಂದು ಮೂರು ಟೀ ಶರ್ಟು ಒಂದು ಮೂರು ಶಾರ್ಟ್ಸ್ ಅಷ್ಟೇ ತೊಗೊಂಡೆ. ಇನ್ನೇನು ನನಗೆ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲರಿಗೂ ತೊಗೊಂಡಿದ್ದಾಯ್ತು. ಪ್ರಗತಿದೊಂದು ಬಜೆಟ್ ಜಾಸ್ತಿ ಬೀಳೋದು, ಇವ್ರಿಗೆಲ್ಲ ಕೊಡ್ಸ್ಬಿಟ್ಟು ನಾನೇನಾದ್ರೂ ತೊಗೊಳ್ಳಿಲ್ಲ ಅಂದ್ರೆ ಆಗದೇ ಇಲ್ಲ. ಇಲ್ಲ ನೀನು ಒಂದೇನಾದ್ರೂ ತಗೊಳ್ಳೇಬೇಕು, ನೀನು ತಗೋ ಮಮ್ಮಿ, ನೀನು ತಗೋ ಅಂತ ಸರಿ ಅಂದ್ಬಿಟ್ಟು ನಾನು ಒಂದು ಕುರ್ತಾ ಸೆಟ್ ತಗೊಂಡೆ. ಸೊ ಹೋಗಿದ್ದೊಂದು ಆಗಿದ್ದೊಂದು ಅಂತ ಆಯ್ತು. ಇವಾಗ ಐದು ಗಂಟೆಗೆ ಮನೆಗೆ ಬಂದ್ವಿ. ಪಾರ್ಕಿಂಗ್ ಮಾಡ್ಬಿಟ್ಟು ಈಗ ಮನೆಗೆ ಹೋಗಿ ಸ್ವಲ್ಪ ಕುಕ್ಕೀಸು ಅದು ಇದು ಮಾಡೋದಿದೆ, ಮಾಡ್ಕೊಂಡ್ಬಿಟ್ಟು ನೈಟ್ ಫುಲ್ಲು ಬ್ಯಾಗ್ ಪ್ಯಾಕ್ ಮಾಡೋದಿದೆ. ಕತ್ಲಾಯ್ತು, ಕಾಣಿಸಲ್ಲ, ಆಮೇಲೆ ಮಾತಾಡ್ತೀನಿ. ಹೋಗ್ತಾನೆ ಪ್ರೀತಮ್. ಇವ್ರ ಅಕ್ಕ ಹೇಳ್ತಾ ಇರೋದು ಸ್ಟೈಲ್ ಅಂದ್ರೆ ಪ್ರೀತಮ್, ಪ್ರೀತಮ್ ಅಂದ್ರೆ ಸ್ಟೈಲ್.
Come on, come on.
ಹಾ, ಕಮಾನ್ ಕಮಾನ್. ಯಾರಿದು ಬಾಯ್? ಹಾ, ಎಷ್ಟೋ ಸ್ಮಾರ್ಟ್ ಆಗಿರೋದು Preetham ಬಾಯ್.
One, three,
ಹಾ, ಡ್ಯಾಡಿ ಬೇಕಾ? ನೋಡಿಲ್ಲ Preethu, red red
Hi.
I, three,
ಹಾಕು.
ಕ್ಲೋಸ್ ಬ್ಯಾಗೊಳಿ ಕಾಕ್.
okay.
ಹಾ ನಡಿ ಮನೆಗೆ ನಡಿ. ಇಷ್ಟು ಶಾಪಿಂಗ್ ಮಾಡಿದ್ವಿ, ಏನು ಅಂತ ಇವಾಗ ತೋರ್ಸಲ್ಲ, ಯಾಕೆ ಅಂತಂದರೆ ಇನ್ನು ನಾಳೆ ನಾಡ್ದು ಎಲ್ಲ ಅದನ್ನೇ ಹಾಕ್ಕೊಂತಾರೆ, ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಏನೇನು ಅಂತ ತೋರ್ಸಲ್ಲ. ಆನ್ಲೈನಲ್ಲಿ ತಂದರೆ ನನಗೆ ಸರಿ. ನಾನಂತೂ ಸುಮಾರು ಬಟ್ಟೆ ನೋಡಿದೆ. ಸ್ಟೈಲ್ ಯೂನಿಯನ್ ಅಲ್ವಾ ಅದು, ಅಕಸ್ಮಾತ್ ನಿಮ್ಮ ಸರೌಂಡಿಂಗಲ್ಲಿ ಏನಾದರೂ ಇದ್ದರೆ ನೀವು ಕೋ ಆರ್ಟ್ ಸೆಟ್ ತೊಗೊಬೋದು. ನಾನು ನನಗೆ ತುಂಬ ಇಷ್ಟ ಆಗಿದ್ದು ಹೆಣ್ಮಕ್ಳಿಗೆ ಕೋ ಆರ್ಟ್ ಸೆಟ್ ಬರುತ್ತೆ ನೋಡಿ, ಬರೀ ಟಾಪು ಪಲಾಜೋ ಪ್ಯಾಂಟು, ಅದರಲ್ಲಿ ಒಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಪ್ರಗತಿ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಬೇರೆ ತೊಗೊಂಬಮ್ಮಿ ಅಂತ ಅಂದರು. ನಮ್ಗೇನು ಕಂಫರ್ಟಬಲ್ ಅದು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ತೋರಿಸ್ತೀನಿ. ಕೋ ಆರ್ಟ್ ಸೆಟ್ಟು ನಿಮಗೂ ಇಷ್ಟ ಆಗುತ್ತೆ. ಈಗ ಸಮ್ಮರ್ ಅಲ್ವಾ, ಇದು ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಫುಲ್ಲು ಕಾಟನ್ನು ಸಾಫ್ಟಾಗಿದೆ. ಎಷ್ಟು ಗೊತ್ತಾ ಇದು top? Five hundred rupees top ಇದು. ಹಾಂ, ಈ ಥರ ಈ ಥರದಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಈ ಥರದೊಂದು ಟ್ರೌಸರ್ ಪ್ಯಾಂಟು ಇದು ಚೆನ್ನಾಗಿರುತ್ತೆ. ಈಗ ಸಮ್ಮರಲ್ಲೆಲ್ಲ ಹಾಕೊಳ್ಳೋಕ್ಕೆಲ್ಲ ತುಂಬ ಕಂಫರ್ಟಬಲ್ ಆಗಿರುತ್ತಲ್ವಾ. ನಾನು ಈ ಥರದ್ದು ತುಂಬ ಇಷ್ಟ ಆಗುತ್ತೆ ನನಗೆ. ಈ ಥರ ಕಲೆಕ್ಷನ್ ಸಿಕ್ಕಾಪಟ್ಟೆ ಇದೆ. ನೀವೇನಾದರೂ ಇದ್ದರೆ ಅಥವಾ ನಮ್ಮನೆ ಸರೌಂಡಿಂಗಲ್ಲಿ ಇದ್ದರೆ ಒಂದ್ಸರಿ ಹೋಗಿ ನೋಡ್ಬೋದು. ಇದು ಸ್ಟೈಲ್ ಯೂನಿಯನ್ ಅಂತ ಅದ್ರ ಶಾಪ್ ಹೆಸರು.
ಫಸ್ಟು ಪ್ರಗತಿ ಬರ್ತಡೇಗೆ ಅಂತ ಹೋದ್ನಲ್ಲ, ಅವಾಗ ನಂಗೆ ತುಂಬ ಇಷ್ಟ ಆಗಿತ್ತು. ಅಂದರೆ ರೀಸನಬಲ್ ಪ್ರೈಸು ಮತ್ತು ಪ್ಯಾಟ್ರನ್ ಚೆನ್ನಾಗಿತ್ತು. ಜುಡಿಯೋಗೆ ಹೋದ್ವಿ, ಜುಡಿಯೋದಲ್ಲಿ ನಂಗೇನು ಇಷ್ಟ ಆಗಲಿಲ್ಲ. ಅಲ್ಲೆಲ್ಲ ತುಂಬ ವೆಸ್ಟರ್ನ್ ಸೈಡಲ್ಲಿ ಜಾಸ್ತಿ ಇಟ್ಟಿರ್ತಾರೆ, ಅಂದರೆ western wear, short top, short dress ಆ ಥರ ಯೂಸ್ ಆಗಲ್ಲ ಏನಿಲ್ಲ. ಇಲ್ಲ ಆ ಥರದ್ದು ತುಂಬ ಕಮ್ಮಿ, ನಾನು ನೋಡ್ದಂಗೆ ತುಂಬ ಕಮ್ಮಿ ಅಲ್ವಾ. ತುಂಬ ಡೀಸೆಂಟ್ ಡ್ರೆಸ್ಸು ಸಿಗತ್ತೆ, ಶರ್ಟ್ಸು, ಪ್ಯಾಂಟು, ಸ್ಕರ್ಟು.
ಇದು ಹೊಸ್ದಾಗಿ ಓಪನ್ ಆಗಿದ್ದು ಇದು ಬ್ರಾಂಚಸ್
ಹಾಂ, ಸ್ಕರ್ಟು ಅಷ್ಟೇ ಫ್ಲೇಡಾಗಿ ಸಖತ್ತಾಗಿರೋ ಸ್ಕರ್ಟ್ ಇತ್ತು. ಅದು ಬಿಟ್ಟು ಅದಾದಮೇಲೆ ಇವಾಗ ಪ್ರಗತಿಗೆ ಈ ಥರದೊಂದು ಚಪ್ಪಲ್ ಕೊಡಿಸಿದ್ದೆ ಅಲ್ಲ, ನಾನು ಒಂದು ತೊಗೊಂಡೆ. ಯಾಕೆಂದರೆ ಒಂದು ಎರಡು ಸರಿ ಪ್ರಗತಿದ ಹಾಕ್ಕೊಂಡು ಹೋಗಿದ್ದೆ ಹೊರಗಡೆ, ಕಾಲು ನೋವೇ ಬರಲ್ಲ, ಅಷ್ಟು ಸಾಫ್ಟಾಗಿದೆ ಒಳಗಡೆ. ಎಷ್ಟು ದೂರ ನಡೆದ್ರೂ ಸ್ವಲ್ಪ ಕಾಲು ಸಪೋರ್ಟಿವ್ ಆಗಿರುತ್ತೆ. ನಂದು ಇಂಡಿ ತುಂಬ ನೋವು ಬರ್ತಾಯಿತ್ತು, ತುಂಬ ವಾಕ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇದೊಂದು ತೊಗೊಂಡು ಅದೇ ಥರದ ಡ್ಯಾಡಿ ಪ್ರೀತಮ್ಗೊಂದು ಕೊಡಿಸಿದ್ರು. ಇದೊಂದು ಜಾಸ್ತಿ ಓಡಾಡಿದ್ರೆ ಕಾಲು ನೋವು ಬರಲ್ಲ ಅಂತ ತೊಗೊಂಡೆ ಅಷ್ಟೇ. ಇನ್ನೆಲ್ಲ ಜಾಸ್ತಿ ಶಾಪಿಂಗ್ ಆಗಿದ್ದು ಅವ್ರಿಗೆ, ನಮಗಲ್ಲಪ್ಪ.
ನಿಮಗೇನಾ?
ಹ್ಞೂ, ನಿಮಗೇನೆ.
ಹಾಂ ಹಾಂ ಸರಿ, ಓಕೆ.
ಅದಲ್ಲಿ ಮುಕ್ಕಾಲು ಭಾಗ ಬಿಲ್ ನಿಮಗೆ ತಾನೇ.
ಹ್ಞೂ, thanks.
ಅಡುಗೆ ಮಾಡೋಂಗಿಲ್ಲ, ನೈಟ್ ಫುಲ್ಲು ಬ್ಯಾಗ್ ಪ್ಯಾಕ್ ಮಾಡಬೇಕು, ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡಬೇಕು, ಇಷ್ಟೇ ಇವತ್ತಿನ ಕೆಲಸ ನಂದು. ಆಮೇಲೆ ಎಲ್ಲನೂ ರೆಡಿ ಮಾಡಿಕೊಂಡು ಸ್ವಲ್ಪ ಆದಷ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಬೆಳಗ್ಗೆಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಬೇಕಾದಷ್ಟು ಕೆಲಸ ಇದೆ, ಮಾಡಬೇಕು. ಮಾಡ್ತೀನಿ, ಮಾಡಬೇಕು, ಮಾಡ್ತೀನಿ, ಮಾಡಲೇಬೇಕು, ಮಾಡ್ತೀನಿ ಅಲ್ವಾ ಪ್ರೀತು?
ಮಾಡಲೇಬೇಕು. ಹೌದು ಹೌದು.
ಆ ಪ್ರಗತಿ ಏನಂತ ಹೇಳಿದ್ ಗೊತ್ತಾ ಪ್ರೀತಮ್ನ, ಮಮ್ಮಿ ಸ್ಟೈಲು ಅಂದ್ರೆ ಪ್ರೀತಮ್, ಪ್ರೀತಮ್ ಅಂದ್ರೆ ಸ್ಟೈಲ್ ಅಂತೆ. ಅವನು ಹಿಂಗೆಲ್ಲ ಹಾಕೊಂಡು ಹೋಗ್ತಿದ್ದಾನೆ. ಅದು ರೀಲ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮ್ ರೀಲಲ್ಲಿ ಹಾಕ್ತೀನಿ ನೋಡಿ, ಸಖತ್ತಾಗಿ ಬಂದಿದೆ ಅದು. ಸರಿ, ಇವಾಗ ಇದನ್ನೆಲ್ಲ ಎತ್ತಂಗೆ ಇಟ್ಬಿಡ್ತೀನಿ, ಬ್ಯಾಗ್ ಪ್ಯಾಕ್ ಮಾಡ್ಬೇಕಾದ್ರೆ ಅದಕ್ಕೆ ಹಾಕೊಂಡ್ರಾಯ್ತು. ಸರಿ, ಇವಾಗ ಲಾಸ್ಟ್ ಟೈಮ್ ನಾನು ರಾಗಿ ಬಿಸ್ಕೆಟ್ ತೋರಿಸಿದ್ದೆ ಅಲ್ಲ, ಅದು ವಿತೌಟ್ ಅವನ್ ಇಲ್ಲ ಅಂದ್ರೆ ನನ್ನ ಹತ್ರ ಇರೋ ನನ್ನ ಹತ್ರನೂ ಅವನ್ ಇಲ್ಲ, ಏರ್ ಫ್ರೈಯರ್ ಅದು, ಅದ್ರಲ್ಲೂ ಮಾಡ್ಬೋದು, ಅವನಲ್ಲೂ ಮಾಡ್ಬೋದು. ಮತ್ತೆ ಒಂದು ಕುಕ್ಕರ್ ಅಂತ ಇಟ್ಕೊಂಬಿಡಿ, ಮನೇಲಿ ಏನಾದ್ರು ಈ ತರ ಬಿಸ್ಕೆಟ್ ಮಾಡ್ತೀನಿ ಅಂತ ಅಂದ್ರೆ ಒಂದು ಕುಕ್ಕರು, ಒಂದು ಸ್ಟೀಲ್ದು ಅಲ್ಯೂಮಿನಿಯಮ್ದು ಒಂದು ಬೌಲ್ ತರನೋ ಅಥವಾ ಹಿಂಗೆ ಒಂಥರ ಇದು ಅದ್ರೊಳಗೆ ನೀಟಾಗಿ ಇಟ್ಟು ಎತ್ಕೊಳ್ಳೋ ಥರ. ಅದರಲ್ಲಿ ಏನ್ ಮಾಡಿ ಅಂತಂದ್ರೆ ಉಪ್ಪು ಹಾಕ್ಬಿಡೋದು. ಅದು ಫಸ್ಟು ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಪ್ರೀ ಹೀಟ್ ಅಂತ ಮಾಡ್ಕೊಳ್ಳೋದು, ಚೂರು ಬಿಸಿ ಆಗುತ್ತೆ ಇದೆಲ್ಲ. ಅದಾದ್ಮೇಲೆ ಇಡ್ಲಿ ಸ್ಟ್ಯಾಂಡ್ ಅಥವಾ ಒಂದು ವೇಸ್ಟ್ ಇಡ್ಲಿದು ಏನಾದ್ರು ಇದ್ರೆ ಅದ್ರೊಳಗೂ ಮಾಡ್ಬೋದು. ನಾಲ್ಕು ನಾಲ್ಕೆ ಎಷ್ಟು ಅಂತ ಮಾಡೋದಲ್ವಾ, ಅದಕ್ಕೆ ನಾನು ಇವಾಗ ಒಂದು ಟ್ರೇ ತೋರ್ಸಿದ್ನಲ್ಲ ಅಲ್ಯೂಮಿನಿಯಮ್ದು, ಆ ಥರ ಸಿಗುತ್ತೆ ರೆಡಿ. ಅದನ್ನ ತಗೊಂಡ್ಬಿಟ್ಟು ಅದ್ರೊಳಗಡೆ ಒಂದು ಒಂದು ಅಟ್ಲೀಸ್ಟ್ ಒಂದು ಹತ್ತಾದ್ರೂ ಬಿಸ್ಕೆಟು, ಇಲ್ಲಾಂದ್ರೆ ಒಂದು ಎಂಟು ಆ ಥರ ಹಾಕಿ ಇಟ್ಬಿಟ್ಟು ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡ್ಬಿಡೋದು. ಒಂದು ಹತ್ತು ನಿಮಿಷ ಅಷ್ಟೇನೆ, ವಿಜಿಲ್ ಹಾಕಬಾರ್ದು. ನಾನು ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ. ನಾನು ಇವತ್ತು ಅರ್ಜೆಂಟಲ್ಲಿ ಇರೋದಕ್ಕೆ ಮತ್ತೆ ನಾನು ಏರ್ ಫ್ರೈ ಎಲ್ಲ ಮಾಡ್ತಾ ಇದ್ದೀನಿ. ತುಂಬ ಅರ್ಜೆಂಟು, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು. ಇವಾಗ
ಇನ್ನು ಇಲ್ಲಿ ಕೋಕೋನಟ್ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಬಿಸ್ಕೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ತೆಗೆದಿಟ್ಟಿದ್ದೆ. ಅದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಕೊಡ್ತೀನಿ ಅಂದರು ಪಾಪ. ಸುಮಾರು ಹೆಲ್ಪ್ ಮಾಡ್ತಾರೆ ಈ ಥರ ಏನಾದರೂ ಹೊರಗಡೆ ಹೊರಟಾಗ ಬ್ಯಾಗ್ ಪ್ಯಾಕ್ ಮಾಡೋದಿರ್ಬೋದು, ಏನಾದರೂ ಮರ್ತೋಗ್ಬಿಡ್ತೀನ, ಏನಾದರೂ ತೊಗೋಬೇಕಾ, ಇದನ್ನೆಲ್ಲ ನಮ್ಮ ಮನೆಯವರು ಕೂಡ ಸ್ವಲ್ಪ ನೋಡ್ತಾ ಇರ್ತಾರೆ. ಮಕ್ಕಳು, ಮನೆ ಕೆಲಸ ಇದೆಲ್ಲನೂ ನಿಭಾಯಿಸ್ಕೊಂಡು ಹೋಗೋಷ್ಟ್ರೊಳಗೆ ನಾನು ಪಕ್ಕ ಏನಾದರೂ ಎರಡೋ ಮೂರೋ ಮರ್ತು ಹೋಗಿರ್ತೀನಿ. ಇನ್ನು ಬೆಣ್ಣೆ ಸ್ವಲ್ಪ ರುಬ್ಬಿರೋ ಅಂಥದ್ದು ಕೊಬ್ಬರಿನ ಮತ್ತೆ ರುಬ್ಕೊಂಡು ಬೆಲ್ಲ ಮತ್ತು ಸ್ವಲ್ಪ ಮೈದಾ, ಒಂದು ಒಂದು ಎರಡು ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಮೈದಾ ಯೂಸ್ ಮಾಡ್ತಾ ಇದ್ದೀನಲ್ವಾ, ಸೊ ಹಾಗಾಗಿ ಮೈದಾ ಅಲ್ಲ ಸಾರಿ ಗೋಧಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಒಂದು ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಕ್ರಿಸ್ಪಿನೆಸ್ ಬರೋದಿಲ್ಲ. ಇದನ್ನು ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಸ್ವಲ್ಪ ಡೇಟ್ಸ್ ಎಲ್ಲ ಹಾಕ್ಬಿಟ್ಟು ಅವನಲ್ಲಿಟ್ಟರೆ ಬಿಸ್ಕೆಟು ಚೆನ್ನಾಗಾಗುತ್ತೆ. ಇದು ನನ್ನ ಹತ್ರ ಅವನ್ನಿಲ್ಲ, ಹೇರ್ ಫ್ರೈಯರಲ್ಲೇ ಮಾಡೋದು. ನೀವು ಮನೇಲಿ ಇಲ್ಲ ಅಂತಂದರೆ ಕುಕ್ಕರಲ್ಲೂ ಮಾಡ್ಬೋದು. ನಾನು ಒಂದ್ಸರಿ ಆಲ್ರೆಡಿ ಕುಕ್ಕರಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸಿದ್ದೆ ಇಡ್ಲಿ ಕುಕ್ಕರಲ್ಲಿ. ಅದು ವಿಡಿಯೋ ನನಗೆ ಸಿಗಲ್ಲ, ಎಲ್ಲೋಗಿದೆ ಅಂತ ಗೊತ್ತಿಲ್ಲ.
ಹೆಂಗೆ ಬರುತ್ತೆ ಅಂತ ಇದು ಆ್ಯಕ್ಚುಲಿ ಹೊಸ ಪ್ರಯತ್ನ. ಏನು ಗಟ್ಟಿಗೆ ಬಂದ್ಬಿಟ್ರೆ ಅಂತ ಭಯ ಆಗ್ತಾ ಇದೆ ನನಗೆ. ನನ್ನ ಕೈಯಾರೆ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ ಖೋವಾ ಹಾಕಿ, ಅದು ಸ್ಪೆಷಲ್ ನಮ್ಮ ಮನೆಯವ್ರಿಗೋಸ್ಕರ. ಹೌದಾ? ನಿಮ್ಗೆ ಸ್ವೀಟ್ ಅಂದ್ರೆ ಇಷ್ಟ ತಾನೆ?
ಇಷ್ಟ ತುಂಬ.
ಸಿಕ್ಕಾಪಟ್ಟೆ ಇಷ್ಟ. ಮನೇಲೇ ಮಾಡಬೇಕು. ಆಮೇಲೆ ಒಂಚೂರು ಮುರುಕು ಮಾಡ್ಕೊಂಡು ಹೋಗೋಣ, ದಾರಿ ಉದ್ದಕ್ಕೂ ತಿನ್ನಕ್ಕೆ ಏನಾದರೂ ಬೇಕು ನಮ್ಮ ಪ್ರಗತಿಗೆ.
ಇನ್ನು ಒಂದು ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೋವಾ ತರಿಸಿದೆ. ಒಂದು ಕೋವಾದಲ್ಲಿ ಅರ್ಧ ಪಾರ್ಟ್ನ ಎತ್ತಿಟ್ಕೊಂಡು ಅದಕ್ಕೆ ಕಲ್ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೆ. ಅದು ಸ್ವಲ್ಪ ಬೆಣ್ಣೆ ಹಾಕಿ ಚೆನ್ನಾಗಿ ಮೆಲ್ಟ್ ಆಗೋ ತನಕ ಕುದಿಸ್ಬೇಕು. ಆ ಕಲ್ಸಕ್ಕರೆ ಪಾಕ ಬಿಟ್ಟು ಈ ಥರ ಗಟ್ಟಿಗಾಗಬೇಕು. ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪನೋ ಬೆಣ್ಣೆನೋ ಸವರ್ಬಿಟ್ಟು ಅದಕ್ಕೆ ಒನ್ ಲೇಯರ್ ಅದನ್ನು ಹಾಕಬೇಕು. ನೆಕ್ಸ್ಟ್ ಮತ್ತೆ ಕೋವಾ ಮತ್ತು ಕಲ್ಸಕ್ಕರೆ, ಅದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ ಮತ್ತು chocolate powder, cocoa powder, chocolate powder ಅಲ್ಲ ಕೋಕೋ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಬೇಕು. ಅದು ಸೇಮ್ ಮೊದಲು ವೈಟ್ ಕಲರ್ ಹೆಂಗೆ ಮಾಡಿದ್ವೋ ಇದು ಕಾಫಿ ಕಲರ್ ಹಾಗೆ. ಅಂದರೆ ಎರಡು ಒಂದೇ ಕಲರ್ ಬೇಕು ಅಂತಂದರೆ ಒಂದೇ ಲೇಯರ್ ಮಾಡ್ಕೋಬೋದು. ನಾನು ಡಬಲ್ ಕಲರ್ ಇದ್ದರೆ ಸ್ವೀಟ್ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇದನ್ನ ಚಾಕ್ಲೇಟ್ ಕಲರ್ ಮಾಡಿದ್ದೀನಿ, ಇನ್ನೊಂದು ವೈಟ್ ಕಲರಲ್ಲೇ ಹಾಗೆ ಮಾಡಿದೆ. ಇದು ಸ್ವಲ್ಪ ಡ್ರೈ ಆಗಿಬಿಡುತ್ತೆ ಇದು ಹಾಕೋಷ್ಟ್ರೊಳಗೆ. ಅದನ್ನು ನೆಕ್ಸ್ಟ್ ಮೇಲೆ ಹಾಕ್ಬಿಟ್ಟು ಮೇಲೆ ಚಾಪ್ ಮಾಡಿದ್ನೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ಅದನ್ನು ಮೇಲ್ಗಡೆ ಹಾಕೊಂಡು ಈ ಥರ ಇದು ಕಂಪ್ಲೀಟ್ಲಿ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಬೇಕಾದ್ರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದ್ರೆ ಹೊರಗಡೆನೆ ತಣ್ಣಗಾಗತ್ತೆ. ಇನ್ನು ಒಂದು ಸ್ವಲ್ಪ ಮುರುಕು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉದ್ದಿನ ಬೇಳೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ತುಂಬ ತುಂಬ ಟಯರ್ಡ್ ಆಯ್ತಾ?
ಕೂತ್ಕೊಂಡು ಟಯರ್ಡ್ ಏನಾಗಿಲ್ಲ, ಜಾಸ್ತಿ ಹೊತ್ತು ಯಾಕೆ ಸುಮ್ಮನೆ ನಿಂತ್ಕೊಂಡು ಟಯರ್ಡ್ ಮಾಡ್ಕೊಳ್ಳೋದು ಅಂತ ಹೇಳಿ ಕುತ್ಕೊಂಡು ಆರಾಮ
ಹ್ಞೂ ಹ್ಞೂ ಅದಕ್ಕೆ ಅದ್ರ ಮೇಲೆ ಕೊಂಡ್ಬಿಟ್ಟಿದ್ದೀರಾ? Okay, super.
ಘಮ ಘಮ ಅಂತಿದೆಲ್ಲ.
ಹ್ಞೂ.
ಉದ್ದಿನ ಕಾಳು ಫ್ರೈ ಆಯಿತು.
ಈ ಸ್ವೀಟು, ಚಾಕ್ಲೇಟು, ಬಿಸ್ಕೆಟು ಅಂದರೆ ನನಗಂತೂ ನಿಜ ಇಷ್ಟ ಆಗಲ್ಲ. ಈ ಥರ ಮುರುಕು, ಒಂದು ಸ್ವಲ್ಪ ಕೋಡ್ಬಳೆ, ಚಕ್ಲಿ, ಕಡಲೆ ಬೀಜದ್ದು ಇದು ಖಾರ ಕಡಲೆ ಬೀಜ, ಇದು ಎಷ್ಟು ಕೊಟ್ಟರು ತಿಂತೀನಿ ನಾನು. ಸೊ ಇದಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಅಜ್ವೈನು, ಜೀರಿಗೆ, ಬೆಣ್ಣೆ, ಅದ್ರ ಜೊತೆಗೆ ಪೌಡರ್ ಮಾಡಿಟ್ಕೊಂಡಿದ್ದ ಉದ್ದಿನ ಪೌಡರು, ಇದಿಷ್ಟು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಇನ್ನು ಚಕ್ಲಿ ಮಾಡ್ತೀವಲ್ಲ, ಆ ಒಂದು ಇದನ್ನು ಮೆಷಿನ್ ತೊಗೊಂಡ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ಇದ್ರೊಳಗೆ ಉದ್ದಿನ ಕಾಳನ್ನ ಪುಡಿ ಮಾಡಿ ಹಾಕಿರೋದ್ರಿಂದ ಚಕ್ಲಿ ಥರ ಅದು ಸರ್ಕಲ್ ಥರ ಬರೋದಿಲ್ಲ, ಹಂಗಂಗೆ ಕಟ್ ಆಗುತ್ತೆ, ಅದೇನೆ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ನೀವು ಟ್ರೈ ಮಾಡಿ. ಎಲ್ಲನ ಹೊರಗಡೆ ಹೋಗಬೇಕು ಅಂತಂದರೆ ಈ ಥರ ಮಾಡ್ಕೊಂಡು ತೊಗೊಂಡೋದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೇಗ ಸ್ವಲ್ಪ ತಣ್ಣಗಾಗಲಿ ಅಂತ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈ ಥರ ತೆಗೆದ್ಬಿಟ್ಟು ಅದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸ್ವೀಟು ಸೂಪರ್ ಆಗಿರೋ ಒಂದು ಹೆಲ್ದಿಯಾಗಿ ಮನೆಯಲ್ಲಿ ನಮ್ಮ ಕೈಯಾರೆ ಮಾಡಿರೋ ಒಂದು ಸ್ವೀಟ್ ರೆಡಿ ಆಗಿಬಿಡುತ್ತೆ. ಇದು ಹೆಂಗೆ ಅಂತಂದರೆ ಡಬಲ್ ಕಲರ್ ಇರುತ್ತಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಒಂಥರ ಮಜವಾಗಿರುತ್ತೆ ಅಂತ ಅದನ್ನು ಮಾಡಿಕೊಂಡೆ. ಇನ್ನು ಸ್ವಲ್ಪ ಮುರುಕು ಮಾಡ್ಕೊಂಡಿದ್ದೆ. ಇನ್ನು ಇನ್ನೇನು ಜಾಸ್ತಿ ಏನೂ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಬೇಕಂದರೆ ಮಸಾಲ ಕಡಲೆಪುರಿ ಮಾಡ್ಕೋಬೋದು, ಮಸಾಲ ಕಡಲೆ ಬೀಜ ಮಾಡ್ಕೋಬೋದು, ಅಥವಾ ಮಖಾನ ಸ್ವೀಟ್ ಮಾಡ್ಕೋಬೋದು.
ಹ್ಞೂ ಏನು ಸಮಾಚಾರ ಪ್ರೀತಮ್?
ಡ್ರಾಮಾ ಕಲ್ತ್ಕೊಂಡು.
ಎಲ್ಲ ನಾವು ಹೋಗೋದಕ್ಕೆ ಭಯ ಆಗತ್ತೆ. ಏನ್ ಕೇಳು ಅಮ್ಮೋ, ಏನ್ ಕೇಳು? ಎಲ್ಲರೂ ಹೊಸ ಬಟ್ಟೆ ಬೇಕು ಅಂತ ಕುತ್ಕೊಂಡು ಎಲ್ಲರೂ ಹೊರಟ್ರೆ ಸಾಕು ಹೊಸ ಬಟ್ಟೆ. ಹಾ, ಪ್ರೀತಮ್ಗೆಲ್ಲ ಬಜೆಟ್ ಸಿಕ್ಬಿಡುತ್ತೆ. ನೂರೈವತ್ತು ರೂಪಾಯಿಗೆಲ್ಲ ಒಳ್ಳೆ ಶರ್ಟು, ಒಳ್ಳೆ ಒಂದು ಈ ಥರದೊಂದು ಚಡ್ಡಿ ಎಲ್ಲ ಸಿಕ್ಬಿಡುತ್ತೆ.
ರೋಸಸ್.
ನಮಗೆ ಅಷ್ಟಕ್ಕೆಲ್ಲ ಕಮ್ಮಿಗೇನು ಸಿಗೋದೇ ಇಲ್ವಲ್ಲ.
ಪ್ರೀತು, ಗ್ಲಾಸ್ ಇದೆ ಅದರಲ್ಲಿ.
ಇನ್ನೊಂದಿಲ್ಲಿ ಇನ್ನೊಂದಿಲ್ಲಮ್ಮ.
ಹಾಂ, ಅದೇ ನಂದು.
ಎರಡು ಆರು ಹೋಗಿದ್ದಾವ ಬಿಡು.
ಓಹೋ ಹೋ,
ಈಗ ಎಲ್ಲ ಜಾಸ್ತಿ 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 ಮಕ್ಕಳು ಬುದ್ಧಿವಂತರಾಗ್ಬಿಟ್ಟವ್ರೆ.
ಆಗಿಲ್ಲ.
ಇನ್ನು ಬ್ಯಾಗ್ ಪ್ಯಾಕ್ ಮಾಡಿಬಿಟ್ರೆ ತಗೊಂಡೋಗಿ ಕಾರಲ್ಲಿ ಇಕ್ಬಿಡೋಣ ಒಂದೇ ಸರಿ ಅಂತ ಹೇಳ್ಬಿಟ್ಟು ಎಲ್ಲಾನು ಪ್ಯಾಕ್ ಮಾಡ್ತಾ ಇದ್ದೀನಿ ಮನೇಲಿ. ಅರೆ ಇದ್ರದ್ದು ಇದೆಲ್ಲ ನೋಡಿ ನೋಡಿ ಹೆಂಗ್ ತಗೊಂಡವ್ರೆ ಎಲ್ಲ.
Yummy.
ಇದು ಜೀನ್ಸ್ ನಮ್ಮ ಡ್ಯಾಡಿ ಹತ್ರ ಇದೆ.
ಪ್ರೀತಮ್ಗೆ ಈ ಥರದ್ದು ninety nine rupees without print. Print ಇಲ್ಲ ಅಂತಂದರೆ ನೈಂಟಿ ನೈನ್ ರುಪೀಸು, ಪ್ರಿಂಟ್ ಇದ್ದರೆ ಒನ್ ತರ್ಟಿ ರುಪೀಸು. ಇದಕ್ಕೆಲ್ಲ ಪ್ರಿಂಟ್ ಇರೋದಕ್ಕೆ ಒನ್ ತರ್ಟಿ, ಪ್ರಿಂಟ್ ಬೇಡ ಅಂತಂದರೆ ನೈಂಟಿ ನೈನ್ ರುಪೀಸ್ ಇದೆ T shirt.
Thirty rupees extra by.
ಹಾಂ, Print ಮಾಡೋರಲ್ಲ ಅದ್ರ ಮೇಲೆ, ಅದಕ್ಕೆ.
ಪ್ರಿಂಟಿಗೆ ಜಾಸ್ತಿ ಇದು, ಅದಕ್ಕೆ.
ಹ್ಞೂ, ಇನ್ನೂ ಬೇಕಾದಷ್ಟು ಕೆಲಸ ಇದೆ ಇವತ್ತು. ನಾನೇನು ಮಲಗ್ತೀನೋ ಇಲ್ಲೋ ನನಗೂ ಗೊತ್ತಿಲ್ಲ.
ಸೇಮ್.
ಏನು ಮಾಡ್ತಾಯಿದ್ಯಾ? ಏನು ಮಾಡ್ತಾಯಿದ್ಯಾ?
ಹಾಂ
ಬ್ಲ್ಯಾಕ್ ಕಲರ್ ಮಮ್ಮಿದು ಸ್ಕೂಲ್ ಬ್ಯಾಗ್ ಇದೆಯಲ್ಲ, ಅದ್ರ ಬರುತ್ತಲ್ಲ ತಿಂಡಿ.
ಹಾಂ ಏನಪ್ಪ ಇವತ್ತೇ ನಿದ್ದೆ ಬೇರೆ ಬರ್ತಾ ಇದೆಯಲ್ಲಪ್ಪ.
ಹ್ಞೂ
ಹಾಂ, ಕೆಲಸ ಎಷ್ಟಿದೆ ಗೊತ್ತಾ?
ಅದು ಅದು ಬೇರೆ ಬೇರೆ.
ಇದು ಬೇಡ, ಇದು ಬೇಕಂತ ಅಲ್ಲ ಬೆಳಗ್ಗೆಗೆ.
ಹ್ಞೂ ಇದು
ಹ್ಞೂ, ಅದು ಅದ ಯಾವ್ದಾರು ಹ್ಯಾಂಡ್ ಬ್ಯಾಗ್ ಹಾಕೊಂತೀನಿ.
ಮಮ್ಮಿ ಇವಾಗಲೇ ನಿದ್ದೆ ಮಾಡಂಗೆ ಕಾಣುತ್ತೆ.
ನಿದ್ದೆ ಬಂದ್ಬಿಟ್ಟೈತೆ ನನಗೆ.
ಇದಾಕು ಇದು ಓಕೆನಾ? ಮುಗೀತಲ್ಲ.
ಪ್ರಗತಿ ಎಲ್ಲೋದ್ರೂ ಒಂದು ಪುಸ್ತಕ ಒಂದು ಪೆನ್ನು ಬೇರೆ ಇಟ್ಕೊಂಬರ್ತೀಯಲ್ಲ
ಮೇಲೆ
ಒಂದೇ
ಯಾರು.
ಮೇಲೆ
ಪುಸ್ತಕ ಅಲ್ವಾ ಮಮ್ಮಿ?
ಸರಿನಾ?
ಹಾಂ, ಆಯ್ತಾ ಎಲ್ಲ?
ಅಷ್ಟೇ, ಬೇರೆ ಇಲ್ಲ.
ಹ್ಞೂ
ಅದು ತಿಂಡಿ ಒಂದು ಪ್ಯಾಕ್ ಮಾಡ್ಕೊಂಡ್ರೆ ಮುಗೀತಷ್ಟೇ.
ಹ್ಞೂ ಇದು ನಂದು ಗ್ಲಾಸ್. ಇದು ತೆಗೆದ್ಬಿಟ್ಟು ಆಚೆ ಇಟ್ಬಿಡ್ರಿ, ಅಂದ್ರೆ ಕಾರಲ್ಲಿ ಇಟ್ಬಿಡ್ರಿ.
ಕಾರ್ ಇಟ್ಕೊಂಡ್ಬಿಡ್ತೀವಿ.
ಹಾಂ, ನಮ್ಮ ಮನೇಲಿ ಹಿಂಗೇನಾದ್ರೂ ಒಂಟ್ಬಿಟ್ರೆ ಏನು ಸಡಗರನೋ ಸಂಭ್ರಮನೋ, ಅಷ್ಟು ಮಿಂಚ್ತಿರ್ತಾರೆ ಎಲ್ಲಾರು. ತಗೊಳ್ಳಿ.
ಮೇನು ಇದು ಸೋಪು ಒಂದು ಪೇಸ್ಟ್ ಕೊಡು.
ಹಾಂ,
ಬ್ರಷ್ ಬ್ರಷ್
ಅಯ್ಯೋ ನಡೀತೀನಿ ಎಂತ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡೋಣ ನಾವು.
ಅಲ್ಲ, ಬ್ರಷ್ ಬೇಕಲ್ಲ ಮೇನು ಬ್ರಷ್ ಮಾಡೋಕ್ಕೆ.
ಒಂದು ಒಂದು ನಡಿ. ಅದಕ್ಕೆ ನಮ್ಗೆ ಇದೆಲ್ಲ ಇಷ್ಟ ಆಗಲ್ಲ.
ಅಲ್ಲಿರುತ್ತೆ ಡ್ಯಾಡಿ.
ಯಾರು ಇರುತ್ತಲ್ಲಿ
ತಗೊಳ್ಳಿ ತಗೊಳ್ಳಿ.
ಇದ್ಕೊಂಡು
ಹಿಂಗೆಲ್ಲಾದ್ರೂ ಹೊರಗಡೆ ಹೊರಟ್ರೆ ನನಗಂತೂ ನಿದ್ದೆನೇ ಬರೋದಿಲ್ಲ. ಯಾಕೆಂತಂದ್ರೆ ಕೆಲಸ ಎಲ್ಲನೂ ಹಾಗೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಇಷ್ಟೋ ತನಕ ಅಡುಗೆ ಮನೆಯಲ್ಲೇ ಕೆಲಸ ಆಗೋಯ್ತು. ಇನ್ನು ಮಕ್ಕಳೆಲ್ಲರೂ ಸಿಕ್ಕಾಪಟ್ಟೆ ಕುತ್ಕೊಂಡು ಅಷ್ಟು ಅಂಡಿಟ್ಟಿದ್ದಾರೆ. ಬೆಳಗ್ಗೆಗೆ ಪೂಜೆ ಮಾಡ್ದಲೆ ಅಷ್ಟು ದೂರ ಟ್ರಾವೆಲ್ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರನ್ನ ಮಲಗಿಸ್ಬಿಟ್ರೆ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ, ಒಂದಿಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಇನ್ನು ನಮ್ಮನೇಲಿ ನಾವು ಜಾಸ್ತಿ ಹಿಂಗೆ ಹೊರಗಡೆ ಓಡೋ ಹೋಗೋದು ಎಲ್ಲ ತುಂಬ ಅಪರೂಪ, ಕಡಿಮೆ. ಸೊ ಹಿಂಗೆ ಹೊರಟಾಗ ಸಡನ್ ಆಗಿ ಅಪರೂಪಕ್ಕೆ ಪ್ರಗತಿ ಖುಷಿನ ಹೇಳಕ್ಕಾಗಲ್ಲ. ಒಂದು ಟೂ ತ್ರೀ ಡೇಸಿಂದ ಎಕ್ಸೈಟ್ಮೆಂಟು, ಆ ಖುಷಿ, ಆ ರೆಡಿ, ಆ ಇದು ಹೇಳಕ್ ಅಸಾಧ್ಯ, ಹಂಗಿದೆ ಅವ್ರ ಫೀಲಿಂಗು. ಪದೇ ಪದೇ ಕರ್ಕೊಂಡು ಹೋಗ್ತಾ ಇದ್ರೆ ಈ ಫೀಲ್ ಎಲ್ಲ ಬರೋದಿಲ್ಲ. ಸಡನ್ ಆಗಿ ಪ್ಲಾನ್ ಆಯಿತು. ಸೊ ನಾವೇನು ಹೋಗ್ಬೇಕು ಅಂತ ಇದ್ದಿದ್ದಿಲ್ಲ, ಸಡನ್ಲಿ ಪ್ಲಾನ್ ಮಾಡ್ಕೊಂಡ್ವಿ. ಸರಿ, ಹೆಂಗೋ ಒಂದು ಸ್ಪೆಷಲ್ ಡೇ ಅಂತ ಬಂದಿದೆ, ಅದನ್ನ ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ.
ಇದು ಯಾವುದೇ ಕಮೆಂಟ್ಸ್ಗೆ ಉತ್ತರ ಅಲ್ಲ, ನನ್ನ ಇಷ್ಟಪಡೋ ವ್ಯೂವರ್ಸ್ಗೆ ನನ್ನ ಬಗ್ಗೆ ಒಂದು ಹೇಳಬೇಕಾಗಿತ್ತು. ಹೌದು, ಒಂದು ನಾಲ್ಕು ವರ್ಷದ ಹಿಂದೆ ಪವಿತ್ರ ಹಿಂಗಿರಲಿಲ್ಲ, ಇವಾಗ ಹಿಂಗಿರೋದಕ್ಕೂ ಕಾರಣ ಇದೆ. ನಾನು ಹಾಗೆ ಸಾಫ್ಟಾಗಿ ಸೈಲೆಂಟಾಗಿದ್ದೆ ಅಂದ ಮಾತ್ರಕ್ಕೆ ಮುಂದೆನೂ ಹಾಗೆ ಇರಬೇಕು ಅಂತ ಏನೂ ಇಲ್ಲ. ಜೀವನ ಬದಲಾಯಿಸುತ್ತೆ, ಕೆಲವೊಂದು ಸಂದರ್ಭಗಳು ವ್ಯಕ್ತಿಗಳು ನಮ್ಮನ್ನು ಬದಲಾಯಿಸ್ತಾರೆ. ಹಿಂಗೆ ಕ್ವಾರ್ಟರ್ಸಲ್ಲಿ ಇದ್ವಿ ನಾವು. ನಾನು ಎಷ್ಟು ಸಾಫ್ಟ್ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಾವು ಗಾರ್ಡನ್ ಮಾಡ್ಕೊಂಡಿದ್ವಿ, ಒಂದು ಪ್ಲಾಸ್ಟಿಕ್ ಬಿಂದಿಗೆ ಇತ್ತು. ಆ ಬಿಂದಿಗೆನ ಅರ್ಧ ಕಟ್ ಮಾಡಿ ಪಾಟು ಮಾಡಿದ್ದೆ. ಇನ್ನು ಬಾಯಿ ಪಾರ್ಟ್ ಇರುತ್ತಲ್ಲ, ಅದನ್ನ ಹಾಗೆ ಅಲ್ಲಿ ಕಾರ್ನರಲ್ಲಿ ಇಟ್ಟು ಮಣ್ಣು ತುಂಬಿಟ್ಟಿದ್ದೆ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಮ್ಮ ನೈಬರಲ್ಲಿ ಒಬ್ರು ಇದ್ರು, ಮುಸ್ಲಿಂ ಅವರು. ನಾನಿಲ್ಲೇನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಅವ್ರು ಆ ಥರ ಇದ್ರು. ಅವ್ರು ಬಂದರು, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಸುಮಾರು ದಿನದಿಂದ ಅದು ಅಲ್ಲೇ ಬಿದ್ದಿತ್ತು, ಎಕ್ಸ್ಟ್ರಾ ಪೀಸ್ ಇತ್ತಲ್ಲ ಬಿಂದಿಗೆದು ಮೇಲ್ಗಡೆ ಪಾರ್ಟು. ಸಡನ್ಲಿ ಅದನ್ನು ತೋರಿಸ್ಬಿಟ್ಟು ಇದನ್ನ ಇಲ್ಲ ಹಾಕಿದ್ದೀರಾ ಅಲ್ಲಿ ಹಾಕಿದ್ದೀರಾ ಅಂತ ಸಖತ್ತು ಜೋರಾಗಿ ಕಿರ್ಚಿ ಕಿರ್ಚಿ ನನ್ನ ಮೇಲೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ಗೆ ಅವ್ರಿಗೆ ಉತ್ತರ ಕೊಡೋಕ್ಕೂ ಆಗ್ತಾ ಇಲ್ಲ. ಸುಮ್ಮನೆ ನಾನು ಅಳ್ತಾ ಇದ್ದೀನಿ ನೋಡು, ಅವ್ರು ಹಿಂಗೆ ಬೈತಾ ಇದ್ದಾರೆ ಹಂಗೆ ಹಿಂಗೆ ಅಂತ ನನ್ನ ಗಂಡಂಗೆ ಹೇಳ್ಕೊಂಡು. ಆವಾಗ ನನಗೆ ನಾನೇನು ತಪ್ಪೇ ಮಾಡಲಿಲ್ಲ, ನಂಗೆ ಉತ್ತರ ಕೊಡೋಕ್ಕೂ ಅದು ಯಾಕೆ ಆ ಥರ ನಾನು ಇದ್ದೀನಿ ಅಂತ ನನಗೆ ನಾನೇ ಪ್ರಶ್ನೆ ಹಾಕೊಂಡಾಗ ಆ ಥರ ಇರೋದಕ್ಕೆ ನನ್ನ ಕಣ್ಣಲ್ಲಿ ರಕ್ತ ಬರ್ಬೋದಿತ್ತೇನೋ ಅಷ್ಟು ಕಣ್ಣೀರು ಹಾಕ್ಸಿದ್ದಾರೆ. ನನ್ನ ಎದೆಯಲ್ಲಿರೋ ಮೂಳೆನೂ ಕೂಡ ಒಂದೊಂದನ್ನು ಕೌಂಟ್ ಮಾಡೋಷ್ಟು ನಾನು ಸಣ್ಣ ಆಗಿ ವೀಕ್ ಆಗಿದ್ದೆ. ಸೊ ಇದೆಲ್ಲ ಆಗುತ್ತೆ. ಸೊ ಹಂಗಾಗಿ ನಾವು ಒಂದೊಂದು ಸಂದರ್ಭದಲ್ಲಿ ಬದಲಾಗಬೇಕು, ಬದಲಾಗಲೇಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ನಾವು ಯಾವಾಗಲೂ ಒಂದೇ ಥರ ಇದ್ವಿ, ಹಾಗೇ ಇರೋ ತನಕ ಇದ್ಬಿಟ್ಟು ಸತ್ತೋಗ್ಬಿಡ್ತೀವಿ, ಅದೆಲ್ಲ ಸುಳ್ಳು. ಕಾಲ ಬದಲಾಯಿಸುತ್ತೆ, ಜನ ಬದಲಾಯಿಸ್ತಾರೆ. ನಾವು ಸ್ಟ್ರಾಂಗ್ ಆಗೋದ್ರಲ್ಲಿ ತಪ್ಪೇನಿಲ್ಲ. ಈಗ ಜೋರಾಗಿ ಮಾತಾಡ್ತೀವಿ, ಅವಾಗ ಟೋನ್ ಚೇಂಜ್ ಇತ್ತು. ಹಾಂ ಹಾಂ ಜನ ಬದಲಾಯಿಸಿರೋದು, ನಾನು ಬದಲಾಯಿಸಿರೋದಲ್ಲ. ನಾ ಹಂಗಿದ್ರೆ ಜನ ನಮ್ಮನ್ನು ಬಿಡಲ್ಲ ಅಂತ ನಾನು ಯಾವತ್ತೂ ಅರ್ಥ ಮಾಡಿಕೊಂಡು ನಾನು ನಾನಾಗೆ ಬದಲಾಗಿದ್ದೀನಿ. ನಾನು ಇನ್ನೂ ಇನ್ನೂ ಬದಲಾಗಬೇಕು, ನಾನು ಹಂಡ್ರೆಡ್ ಪರ್ಸೆಂಟ್ ಬದಲಾಗಿಲ್ಲ. ನನ್ನಂತೆ ಯೋಚನೆ ಮಾಡೋ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ, ಬದಲಾಗ್ಬಿಟ್ಟೆ ಅಂತ ಯಾರೋ ಹೇಳ್ತಾರೆ ಅಂತ ಅಲ್ಲ, ನಿಮಗೆ ಅನುಕೂಲ ಆಗಿಲ್ವಾ ನಿಮ್ಮ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದರಿಂದ ನಿಮ್ಗೆ ಅನಾನುಕೂಲನೇ ಜಾಸ್ತಿ ಅನ್ನುವಾಗ ಯಾಕೆ ಹಂಗಿರಕ್ಕೆ ಹೋಗ್ತೀರಾ? ಅಟ್ಲೀಸ್ಟ್ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಟೈಮ್ ಎಷ್ಟಾಯಿತು ಅಂತಂದರೆ, ನಾನು ಹೇಳಿಲ್ವಾ ಒನ್ ಅವರ್ ಸಾಕು ಅಂತ, ಎರಡು ಎರಡು ಗಂಟೆ ಎರಡು ಗಂಟೆ ಅಷ್ಟೊತ್ತಿಗೆ ಇಡೀ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ಬೆಳೆ ಇವಾಗ ಹೋಗಿ ಫ್ರೆಶಪ್ ಆಗಿಬಿಟ್ಟು ಹಂಗೆ ಮಲಗಿಬಿಡ್ತೀನಿ. ಸೊ ಬೆಳಗ್ಗೆ ಎದ್ದು ಮತ್ತೆ ಫ್ರೆಶಪ್ ಆಗೋಕ್ಕಾಗಲ್ಲ. ಸೊ ಎದ್ದ ತಕ್ಷಣ ಹಾಗೆ ಹೆಂಗೆ ಹೆಂಗೆ ಎದ್ದಿರ್ತೀವೋ ಹಂಗಂಗೆ ಹೋಗ್ತಾ ಇರೋದು ಅಷ್ಟೇ.
ಸೊ ನನ್ಗೆ ಅನ್ಸಿದ್ದನ್ನ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ನನ್ನಂಗೆ ಸುಮಾರು ಜನ ಇದ್ದಾರೆ, ಹಾಗೆ ಇರಬೇಕು ಅಂತ ಏನೂ ಇಲ್ಲ, ಬದಲಾಗೋದ್ರಲ್ಲಿ ತಪ್ಪೇನೂ ಇಲ್ಲ. ಆಮೇಲೆ ಯಾರೋ ಒಬ್ರು ಅಂತಾರೆ ನೀನು ತುಂಬಾ ಸಾಫ್ಟ್ ಇದ್ದೆ, ಈಗ ತುಂಬಾ ಬದಲಾಗ್ಬಿಟ್ಟಿದ್ಯಾ, ಹಂಗೆ ಹಿಂಗೆ ಅಂತ. ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೋಬೇಡಿ. ಒಳ್ಳೆತನ ಎಲ್ಲಿವರೆಗೂ ಇರಬೇಕು ಅನ್ನೋದ್ರ ಬಗ್ಗೆ ನಮಗೆ ತುಂಬಾ ಚೆನ್ನಾಗಿ ಅರಿವಿರ್ಬೇಕು. ಅದು ಮೀರಿ ಒಳ್ಳೆತನ ತೋರ್ಸಕ್ಕೂ ಅಂದ್ರೆ ನಮಗೆ ಅದು ಕೆಟ್ಟದಾಗುತ್ತೆ ಹೊರತು, ಇದು ನನ್ನ ಸ್ವಂತ ಅನುಭವ. ನನಗೆ ವಯಸ್ಸಲ್ಲಿ ಚಿಕ್ಕೋಳಿರ್ಬೋದು, ಬಟ್ ಜೀವನದ ಎಕ್ಸ್ಪೀರಿಯನ್ಸಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿದೆ. ಏಜ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅದಕ್ಕೆ ಒಂದೊಂದ್ಸರಿ ಏನೇನೋ ಬಂದ್ಬಿಡುತ್ತೆ ಬಾಯಲ್ಲಿ. ಆ ಕೆಲವೊಬ್ರು ಅದನ್ನ ಸಿಚುವೇಶನ್ ಅರ್ಥ ಮಾಡ್ಕೊಂಡಿರೋರು ಹೌದು ಕರೆಕ್ಟಾಗಿ ಹೇಳಿದ್ರಿ ಅಂತಾರೆ. ಇನ್ ಕೆಲವೊಬ್ರಿಗೆ ಅಂತ ಸಿಚುವೇಶನ್ಸ್ಗಳು ಬಂದಿರಲ್ಲ. ನಿನ್ನ ಈ ವೇದಾಂತನ ಯಾರು ಕೇಳ್ತಾರೆ, ಬಾಯ್ ಬಿಟ್ರೆ ವೇದಾಂತ ಮಾತಾಡ್ತೀಯಾ ಅಂತ ಹೇಳ್ಬಿಡ್ತಾರೆ. ಅದು ಅವ್ರವ್ರ ಇದು, ಏನೂ ಮಾಡೋಕ್ಕಾಗಲ್ಲ. ಸೊ ಇನ್ನು ನಾಳೆ ನಾಡ್ದು ಆಚೆ ನಾಡ್ದು ಎಲ್ಲ ಏನೇನಾಗುತ್ತೆ ಅದೆಲ್ಲ ನಾನು ಪ್ರತಿದಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಟ್ವೆಂಟಿ ಫಸ್ಟ್ ನನ್ನ ಹಸ್ಬೆಂಡ್ ಬರ್ಡೇ ಇರೋದಕ್ಕೆ ಇದೆಲ್ಲ ಸ್ಪೆಷಲ್ ಸರ್ಪ್ರೈಸ್ ಅಂತ ಹೇಳಿ ಏನೇನೋ ಮಾಡಿದ್ವಿ. ಬಟ್ ಅವ್ರಿಗೆ ಸರ್ಪ್ರೈಸ್ ಕೊಡೋಕ್ಕಾಗಲ್ಲ, ಯಾಕೆಂತಂದರೆ ಕ ಅಂದರೆ ಪ್ಲ್ಯಾನ್ ಎಲ್ಲ ನಾನೇ ಮಾಡಿದ್ದು, ಅವ್ರಿಗೋಸ್ಕರನೇ ಮಾಡಿದ್ದು. ಸರ್ಪ್ರೈಸ್ ಅಂತೂ ಕೊಡೋಕ್ಕಾಗಲ್ಲ ನನಗೆ. ಅವ್ರಿಗೆ ಗೊತ್ತಿಲ್ದಲೇ ಏನೋ ಒಂದು ತರಕ್ಕೂ ಆಗಲ್ಲ, ಅವ್ರಿಗೆ ಗೊತ್ತಿಲ್ದಲೇ ಎಲ್ಲೋ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ಯಾಕೆ ಅಂತಂದರೆ ನಾನು ಆ ಥರ ಯಾವತ್ತೂ ಒಬ್ಳೆ ಡಿಸಿಷನ್ ತಗೊಂಡಿಲ್ಲ. ಏನೇ ಇದ್ರೂ ಅಮ್ಮನ ಹತ್ರ ಮಾತಾಡ್ತೀನಿ, ಈ ಥರ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ತೀನಿ. ಎಲ್ಲರ ಒಪಿನಿಯನ್ನ ತಗೊಂಡು ನಂದೊಂದು ನಿರ್ಧಾರ ಮಾಡಿರ್ತೀನಿ. ಸೊ ಹಾಗಾಗಿ ಅವ್ರಿಗೆ ಅವರು ಫುಲ್ಲು ಖುಷಿ, ಅಪ್ಪ ಹೆಂಗೆ ರೆಡಿ ಆಗಿದ್ದಾರೆ, ಏನು ಅವರು ಖುಷಿ ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ. ಇರಲಿ ಅಲ್ಲ, ಎಲ್ಲರೂ ಹ್ಯಾಪಿಯಾಗಿರ್ಬೇಕು ಫ್ಯಾಮಿಲಿ. ನನಗೆ ಈ ಥರ ತಿರ್ಗೋದು ಇಷ್ಟ ಆಗಲ್ಲ. ಅದೇ ನಮ್ಮ ಮನೇಲಿ ನನ್ನ ಮಕ್ ನನ್ನ ಮಗಳಿಗೆ ನನ್ನ ಗಂಡಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವ್ರ ಇಷ್ಟನ ಕಟ್ಟಾಕಕ್ಕಾಗಲ್ಲ ಅಲ್ವಾ, ಅವಾಗ ಅವಾಗ ಈ ಥರ ಹೋಗ್ಬಿಟ್ಟು ಬರೋದು. ಇಷ್ಟೇನೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾಳೆಯ ಒಂದು ಸ್ಪೆಷಲ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.